ಶ್ರೀ ನಾಯಕ್ ಸುಳ್ಯ. ಆ, ಈಗಷ್ಟೇ ಒಂದು ಬುಕ್ ಓದಿದೆ, ಅದರ ಹೆಸರು ಭಾರ್ಗವಿಯ ಭಾವಲಿಪಿ ಅಂತ. ಇದನ್ನು ಬರೆದವರು ಭಾರ್ಗವಿ ಶೆಟ್ಟಿಯವರು. ಆ, ಭಾರ್ಗವಿಯ ಭಾವಲಿಪಿ ಟೈಟಲ್ ಕೊಟ್ಟಿದ್ದಾರೆ. ಅದೇ ರೀತಿ ಇದರ ಒಳಗಡೆ ಇರುವಂತಹ ಕವನಗಳು, ಇದೊಂದು ಕವನ ಸಂಕಲನ. ಇದರಲ್ಲಿರುವಂತಹ ಕವನಗಳು ಏನು ಸ್ವತಃ ಲೇಖಕಿ ಭಾರ್ಗವಿಯವರಿದ್ದಾರೆ, ಅವರ ಭಾವನೆಗಳನ್ನು ಇಲ್ಲಿ ಬರಹದ ಮೂಲಕ, ಕವನಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ. ಒಂದು ಹೆಣ್ಣಿನ ಆತ್ಮ, ಅಂತರಾತ್ಮದ ಒಂದು ಭಾವನೆಗಳನ್ನು ತುಂಬ ಚೆನ್ನಾಗಿ ಆ, ಪ್ರಸ್ತುತಪಡಿಸಿದ್ದಾರೆ. ಆ, ಓದಕ್ಕೂ ತುಂಬ ಏನು ಆಪ್ತ ಅನಿಸುತ್ತೆ, ನನ್ನದೇ ಭಾವನೆಗಳನ್ನು ಬರೆದಿದ್ದಾರೆ ಅಂತ ಫೀಲ್ ಆಗುತ್ತೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ. ಚುಟುಕು ಚುಟುಕಾಗಿ ಒಂದಷ್ಟು ಪುಟ ಪುಟಾಣಿ ಲೈನಲ್ಲಿ ಕವನಗಳನ್ನು ಬರೆದಿದ್ದಾರೆ. ತುಂಬ ಆಪ್ತ ಅನಿಸ್ತು ನನಗೆ ಇದನ್ನು ಓದಿದಾಗ. ಸೊ ನೀವು ಕೂಡ ಈ ಬುಕ್ಕನ್ನು ತಗೊಳ್ಳಿ. ಆ, ಹಾಗೆ ಭಾರ್ಗವಿ ಶೆಟ್ಟಿ ಅವ್ರಿಗೆ ನಾನು ನನ್ನ ಕಡೆಯಿಂದ ವಿಶಸ್ ತಿಳಿಸ್ತೀನಿ. ಈ ಪುಸ್ತಕ ಚೆನ್ನಾಗಿ ಓದಲಿ, ಇನ್ನಷ್ಟು ನಿಮ್ಮಿಂದ ಒಂದಷ್ಟು ಬರವಣಿಗೆಗಳು ಆಚೆ ಬರಲಿ ಅಂತ ಹಾರೈಸ್ತೀನಿ. ಹಾಗೆ ಈ ಬುಕ್ ಬೇಕಾದವರು ಕೆಳಗಡೆ ನಂಬರ್ನ ಮೆನ್ಷನ್ ಮಾಡಿರ್ತಾರೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಬುಕ್ನ ನಿಮಗೆ ಕಳಿಸ್ಕೊಡ್ತಾರೆ. Thank you.